ಪ್ರತಿಯೊಬ್ಬರೂ ಕೂಡ ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಶಾಸಕ ಪಿ ರವಿಕುಮಾರ್ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡಕ್ಕಾಗಿ ಓಟ ಎಂಬ ಘೋಷವಾಕ್ಯದೊಂದಿಗೆ ಮ್ಯಾರಥಾನ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಎಂದು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಅವರು ತಿಳಿಸಿದರು ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಏರ್ಪಡಿಸಲಾಗಿರುವ ಕನ್ನಡಕ್ಕಾಗಿ ಓಟ ಮ್ಯಾರಥಾನ್ ಕಾರ್ಯಕ್ರಮದಲ್ಲಿ ಟಿ ಶರ್ಟ್ ಬಿಡುಗಡೆ ಮಾಡಿ ಮಾತನಾಡಿದರು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಎಂ ವಿ ಪ್ರಕಾಶ್ ಅಧ್ಯಕ್ಷ ನಯೀಂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂಚಾಲಕಿ ಮೀರಾ ಶಿವಲಿಂಗಯ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಗೌರವ ಕಾರ್ಯದರ್ಶಿ ವಿ ಹರ್ಷ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ಇಪ್ಪತ್ತೊಂದು ಮೂರು ಕಾಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದ ನೆಲದಲ್ಲಿ ಆಯೋಜನೆ ಆಗ್ತಾ ಇದೆ ಇದು ನಮ್ಮೆಲ್ಲ ಮಂಡ್ಯ ಎಲ್ಲಾ ಜನರು ಕೂಡ ಒಂದು ಹೆಮ್ಮೆ ತರುವಂತಹ ವಿಚಾರ ಮತ್ತು ಗೌರವದ ವಿಚಾರ ಸಮ್ಮೇಳನವನ್ನ ಬಹಳ ಅರ್ಥಪೂರ್ಣವಾಗಿ ಮತ್ತು ಬಹಳ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಎಲ್ಲರೂ ಸೇರಿ ಕಳೆದ ನಾಲ್ಕು ಐದು ತಿಂಗಳಿನಿಂದ ಜಿಲ್ಲಾಡಳಿತ ಮಾನ್ಯ ಉಸ್ತುವಾರಿ ಸಚಿವರು ಈ ಜಿಲ್ಲೆಯ ಎಲ್ಲಾ ಶಾಸಕರು ಅದರಲ್ಲೂ ವಿಶೇಷವಾಗಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಕ್ರಿಯಾತ್ಮಕವಾಗಿ ಎಲ್ಲರೂ ಕೂಡ ತೋರಿಸಿಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಇಡೀ ಒಂದು ಅಧಿಕಾರಿಗಳ ಪಡೆ ಸಾರ್ವಜನಿಕರು ಸಾಹಿತ್ಯ ಪರಿಷತ್ತು ಎಲ್ಲರೂ ಕೂಡ ಎಲ್ಲರೂ ಕೈ ಜೋಡಿಸಿ ಚೆನ್ನಾಗಿ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ ಹಾಗಾಗಿ ಅದರ ಹಿನ್ನೆಲೆಯಲ್ಲಿ ಈ ಸಮ್ಮೇಳನದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಒಂದು ಜಾಗೃತಿಯನ್ನು ಮೂಡಿಸುವಂತ ಉದ್ದೇಶದಿಂದ ಕನ್ನಡಕ್ಕಾಗಿ ಓಟ ಅನ್ನುವಂತ ಪರಿಕಲ್ಪನೆಯೊಂದಿಗೆ ದಿನಾಂಕ ಹದಿನೇಳನೇ ತಾರೀಕು ಮಂಗಳವಾರ ಹದಿನೇಳನೇ ತಾರೀಕು ಹೇಳಿ ನಮ್ಮ ಮಾನ್ಯ ಶಾಸಕರು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂತ ಸನ್ಮಾನ ಶ್ರೀ ರವಿಕುಮಾರ್ ಸರ್ ಅವರು ಮಾನ್ಯ ಉಸ್ತುವಾರಿ ಸಚಿವರು ಚರ್ಚೆ ಮಾಡಿ ಈ ಒಂದು ವಿಚಾರವನ್ನ ಮುಂದೆ ಇಟ್ಟು ನಿರ್ಧಾರ ಮಾಡಿ ಮಾಡಿರತಕ್ಕಂಥದ್ದು ಹಾಗಾಗಿ ನಾನು ವೈಯಕ್ತಿಕವಾಗಿ ಮತ್ತು ಜಿಲ್ಲಾ ಆಡಳಿತದಿಂದ ವತಿಯಿಂದ ಮಾನ್ಯ ಶಾಸಕರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ತಲುಪಿಸುತ್ತೇನೆ ಅವರೇ ಬಹಳ ಆಸಕ್ತಿಯನ್ನು ವಹಿಸಿ ಎಲ್ಲರೂ ಕೂಡ ಸೇರಿಸಿ ಎಲ್ಲಾ ಅಧಿಕಾರಿಗಳೊಂದಿಗೆ ನಾವು ಆಲ್ರೆಡಿ ಸಭೆಯನ್ನ ಮಾಡಿ ಎಲ್ಲಾ ಸಂಘಟನೆಗಳೊಂದಿಗೆ ಸಭೆಯನ್ನ ಮಾಡಿ ಈಗಾಗಲೇ ಗ್ರೂಪ್ ರೀತಿಯನ್ನು ಕೂಡ ಮಾಡಿದ್ದಾರೆ ಹದಿನೇಳನೇ ತಾರೀಕು ಬೆಳಿಗ್ಗೆ ಏಳುವರೆಗೆ ನಾವು ಏಳು ಗಂಟೆಗೆ ಬೆಳಿಗ್ಗೆ ಏಳು ಗಂಟೆಗೆ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಿಂದ ಹೊರಟು ನಾವು ಏನು ಸ್ಯಾಂಜೋ ಆಸ್ಪತ್ರೆಯಲ್ಲಿ ಪಕ್ಕದಲ್ಲಿ ಜಾಗ ಇದೆ ನಮ್ಮಲ್ಲಿ ಆ ಒಂದು ನಮ್ಮ ಸಮ್ಮೇಳನಕ್ಕೆ ಹೋಗುವಂತ ದಾರಿ ಏನು ದೊಡ್ಡ ದಾರಿ ಇದೆ ಅಲ್ಲಿಗೆ ಎಲ್ಲಿ ಮಾಡೋಣ ಅಂತೇಳಿ ನಾವು ಪ್ಲಾನ್ ಮಾಡಿಕೊಂಡಿದ್ದೇವೆ ಸುಮಾರು ಮೂವತ್ತೈದರಿಂದ ನಲವತ್ತು ಸಾವಿರ ಜನರು ಕನ್ನಡಕ್ಕಾಗಿ ಓಡಾಟ ಓಟ ಅನ್ನುವಂತ ಪರಿಕಲ್ಪನೆಗೆ ಭಾಗಿಯಾಗಬೇಕು ಅನ್ನುವಂತ ಚಿಂತನೆ ಇಟ್ಕೊಂಡಿದ್ದಾರೆ ಅದರಂತೆ ಎಲ್ಲಾ ಸಿದ್ಧತೆಗಳನ್ನು ಕೂಡ ಮಾಡ್ತಾ ಇದ್ದಾರೆ ಉದ್ಘಾಟನೆಗಾಗಿ ಆದಿತ್ಯರ್ಗಿರಿಯ ಪೀಠಾಧ್ಯಕ್ಷರಾಗಿರುವಂತಹ ಪರಮ ಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಆಗಮಿಸ್ತಾ ಇದ್ದಾರೆ ಅವ್ರ ಜೊತೆ ಆ ಮತ್ತೋರ್ವ ಗುರುಜಿಗಳಾಗಿರುವಂತಹ ವಿನಯ್ ಗುರುಜಿಗಳು ಆಗಮಿಸ್ತಾ ಇದ್ದಾರೆ ಮತ್ತೆ ಖ್ಯಾತ ಫಿಲಂ ಆಕ್ಟರ್ ಆಗಿರುವಂತಹ ಡಾಲಿ ಧನಂಜಯವರು ಆಗಮಿಸ್ತಾ ಇದ್ದಾರೆ ಮತ್ತು ನೀನಾಸನ್ ಸತೀಶ್ ಅವರು ಆಗಮಿಸ್ತಾ ಇದ್ದಾರೆ ಮತ್ತು ಸಪ್ತಮಿ ಗೌಡ ಕಾಂತಾರ ಚಲನಚಿತ್ರದ ಏನು ನಟಿ ಇದಾರೆ ಅವರು ಆಗಮಿಸ್ತಾ ಇದ್ದಾರೆ ಮತ್ತೆ ಭಾವನವರು ಆಗಮಿಸ್ತಾ ಇದಾರೆ ಇವೆಲ್ಲರೂ ಕೂಡ ಸ್ವತಃ ಮಾನ್ಯ ಶಾಸಕರೇ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಅವರನ್ನು ಒಪ್ಪಿಸಿ ಕರೆಸ್ತಾ ಇರೋಂಥದ್ದು ಹಾಗಾಗಿ ಅವರೆಲ್ಲರೂ ಕೂಡ ಭಾಗಿಯಾಗ್ತಾ ಇರೋ ಹಿನ್ನೆಲೆಯಲ್ಲಿ ಮತ್ತೆ ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ಚಾಲನೆ ಕೊಡ್ತಾ ಇದ್ದಾರೆ ಎಲ್ಲ ಶಾಸಕರನ್ನ ವಿನಂತಿ ಮಾಡ್ಕೊಂಡಿದ್ದಾರೆ ಮಾನ್ಯ ಶಾಸಕರು ಕೂಡ ಇರ್ತಾರೆ ಸಾಹಿತ್ಯ ಪರಿಷತ್ತಿನ ಡಾಕ್ಟರ್ ಮಹೇತ್ ಅವರು ಇರ್ತಾರೆ ನೀರಜ್ಲಿಂಗ್ ಅವರು ಇರ್ತಾರೆ ಎಲ್ಲ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಎಲ್ಲರೂ ಇರ್ತಾರೆ ಇದ್ರ ಉದ್ದೇಶ ಇಷ್ಟೇ ಎಲ್ಲರೂ ಸೇರಿ ನಾವು ಕನ್ನಡಕ್ಕಾಗಿ ಓಟ ಅನ್ನುವಂತ ಪರಿಕಲ್ಪನೆಯಲ್ಲಿ ನಾವು ಒಂದು ಮ್ಯಾರಥಾನ್ ಮಾಡಿದ್ರೆ ಜಾಗೃತಿ ಆಗುತ್ತೆ ಮನೆ ಮನೆಯಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನುವಂಥ ನಮ್ಮ ಒಂದು ಉದ್ದೇಶ ಈಗಾಗಲೇ ಪ್ರತಿ ಮನೆಗಳಲ್ಲೂ ಕೂಡ ಮನೆ ಮನೆಗಳಲ್ಲಿ ಕನ್ನಡದ ಭಾವತಾರು ಕೂಡ ನಾವು ಮನೆ ಮಾಡಿದ್ವಿ ಅದಕ್ಕೂ ನೇತೃತ್ವವನ್ನು ಮಾನವ ಶಾಸ್ತ್ರಗಳು ಕೂಡ ಬಳಸಿಕೊಂಡಿದ್ರು ಒಟ್ಟಾರೆಯಾಗಿ ನಾವು ಇಷ್ಟೊಂದು ಆಸಕ್ತಿಯನ್ನು ತೆಗೆದುಕೊಂಡು ಕ್ರಿಯಾತ್ಮಕವಾಗಿ ಮಾಡ್ತಾರಂತ ಉದ್ದೇಶ ಇದು ನಮ್ಮ ಮನೆಯ ಹಬ್ಬ ನಮ್ಮೆಲ್ಲರ ಹಬ್ಬ ಹಾಗಾಗಿ ದಯಮಾಡಿ ಎಲ್ಲ ಸಾರ್ವಜನಿಕರು ಎಲ್ಲ ಕನ್ನಡಿಗರು ಇದು ಕನ್ನಡಿಗರ ಹಬ್ಬ ಎಲ್ಲ ಕನ್ನಡಿಗರು ಕೂಡ ಭಾಗಿಯಾಗಬೇಕಂತ ನಾನು ಹೇಳಿ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇಲ್ಲ ನಿಮ್ಗೆಲ್ಲ ಪೂರ್ವಭಾವಿಯಾಗಿ ಪ್ರತಿಯೊಬ್ಬ ಕನ್ನಡಿಗನು ಇದರಲ್ಲಿ ಭಾಗಿಯಾಗಬೇಕು ಮಂಡ್ಯದಲ್ಲಿ ಬರಬೇಕು ಅಂತ ಹೇಳಿ ಬೃಹತ್ ಮಂಡ್ಯದಲ್ಲೇ ಎಂದು ಕಂಡ ಕೈಲೇರೋದ ಒಂದು ದೊಡ್ಡ ಮತದಾನ ಆಯೋಜನೆಯನ್ನ ನಾವು ಮಾಡಿದ್ದೀವಿ ಇದರ ಪ್ರಯತ್ನವಾಗಿ ಇವತ್ತು ನಮ್ಮ ಜೊತೆ ನಗರಸಭಾ ಅಧ್ಯಕ್ಷರಾದ ಪ್ರಕಾಶ್ ಅವರಿದ್ದಾರೆ ಮೂಢಾಧ್ಯಕ್ಷರಾದ ನೀವು ಇದಾರೆ ಉದ್ರಪ್ಪ ಇದ್ದಾರೆ ಮಾಲಿನ್ಯನ ಇದಾರೆ ಉಪ ಸಮಿತಿ ಅವರು ಬಾಳ ಮಾಲಿಂಗನ ಕರ್ತವ್ಯದಲ್ಲಿ ಬಹಳ ಯಶಸ್ವಿಯಾಗಿದ್ದಾರೆ ಮೀರಾ ಶಿವಂಕಿದ್ದಾರೆ ನಾರಾಯಣ ಇದ್ದಾರೆ ನಮ್ಮ ನಮ್ಮ ಇದ್ದಾರೆ ಹರ್ಷಿಯವರು ಇದಾರೆ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧಿವೇಶನ ಒಂದು ದಿನ ಸರ್ಕಾರ ಬೆಳೆಸಿ ಹತ್ತೊಂಬತ್ತಕ್ಕೆ ಅಧಿವೇಶನವನ್ನು ಮುಗಿಸಿ ಇಪ್ಪತ್ತನೇ ತಾರೀಕು ಎಲ್ಲರೂ ಭಾಗಿಯಾಗಬೇಕಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಇಪ್ಪತ್ತನೇ ತಾರೀಕು ಅದರ ಉದ್ಘಾಟನೆಗೆ ಬರ್ತಾ ಇದ್ದಾರೆ ಇದರ ಅವೇರ್ನೆಸ್ ಎಲ್ಲಾ ಇರಬೇಕು ಅಂತೇಳಿ ಹೇಳಿ ಮಂಡ್ಯದ ನಗರಗಳಲ್ಲಿ ಇಪ್ಪತ್ತು ಸಾವಿರ ಮನೆಗಳ ಮೇಲೆ ಬಾವುಟವನ್ನು ಆರಿಸಬೇಕು ಅಂತ ಒಂದು ಸಂಕಲ್ಪವನ್ನ ನಾವು ಕೈಗೊಂಡ್ವಿ ಅದೇ ರೀತಿ ಇವತ್ತು ಆಲ್ಮೋಸ್ಟ್ ಅರವತ್ತು ಪರ್ಸೆಂಟ್ ಮನೆಗಳ ಮೇಲೆ ಆರ್ತಾ ಇದೆ ಇನ್ನು ಕಟ್ತಾ ಇದ್ದಾರೆ ಮತ್ತೆಲ್ಲ ಮಂಡ್ಯ ನಗರ ಶೃಂಗಾರಗೊಳ್ತಾ ಇದೆ ಲೈಟ್ ಕಂಬ ಇಪ್ಪತ್ತೈದು ವರ್ಷದಿಂದ ಆಗಿರ್ ಲೈಟ್ ಕಂಬ ಇವತ್ತು ಬಜನಾಥ್ ಪೇಂಟಿಂಗ್ ನಡೀತಾ ಇದೆ ಕರೆ ಮನೆ ಶ್ರೀನಿವಾಸಪುರ ಗೇಟ್ ಅಲ್ಲಿ ಮೂವತ್ತು ವರ್ಷ ಆಗಿತ್ತು ರಸ್ತೆಯಾಗಿ ನಾನು ನಿನ್ನೆ ಸತತ ಆರು ಗಂಟೆಗಳ ಕಾಲ ನಿಂತು ರಸ್ತೆಯನ್ನ ಮಾಡಿದೀವಿ ಯಾರಿಗೂ ಬರೋರಿಗೆ ತೊಂದರೆ ಆಗ್ಬಾರ್ದು ಹೇಳಿ ಮತ್ತೆ ಎಲ್ಲ ಸಿದ್ಧತೆಗಳನ್ನ ಮನ್ ಕನ್ನಡಕ್ಕಾಗಿ ಓಟ ಎಂಬ ವೇದವಾಕ್ಯದೊಂದಿಗೆ ಘೋಷವಾಕ್ಯದೊಂದಿಗೆ నవెల్ రెడీ ఆగ్దీ ఆరు గంట ఎలా విశేష క్రీడాకణి జాగ్రత్త కి ఏంటే కరెక్ట్ ఉస్తవారి సచివారు స్వమీజీలు చిత్ర నటరుతారు ఏవర ఎంత అన్న తర భావన బేళ ఏంటే బండి అది మూడు స్టాల్ తగ్గించి ಎಕ್ಸೆಲ್ ಡಬಲ್ ಎಕ್ಸೆಲ್ ಟಿ ಶರ್ಟ್ ಅನ್ನ ಉಚಿತವಾಗಿ ಅಲ್ಲಿ ಕೊಡ್ತೀವಿ ಅಲ್ಲೇ ಬೋರ್ಡ್ ಹಾಕಿದ್ದು ಎಲ್ಲರೂ ಎಲ್ಲರೂ ಕಲೆಕ್ಟ್ ಮಾಡ್ಕೊಬಹುದು ಎಕ್ಸೆಲ್ ಅವರು ಎಕ್ಸೆಲ್ ಅಲ್ಲಿ ಕಲೆಕ್ಟ್ ಮಾಡ್ಕೊಬಹುದು ಡಬಲ್ ಎಕ್ಸೆಲ್ ಅವರು ಡಬಲ್ ಎಕ್ಸೆಲ್ ಅಲ್ಲಿ ಕಲೆಕ್ಟ್ ಮಾಡ್ಕೊಬಹುದು ಮತ್ತೆ ನಮ್ಮ ಡಿ ಸಿ ಅವರು ಮುತುವರ್ಜಿ ವಹಿಸಿ ಐದು ಕಡೆ ಮ್ಯೂಸಿಕ್ ಅನ್ನ ಹಾಕಿರ್ತೀವಿ ಒಂದು ಮಾಮೂಲಿ ಗ್ರೌಂಡಲ್ಲಿ ಇರುತ್ತೆ ಅದನ್ನು ಬಿಟ್ಟು ಸಂಜಯ್ ಸರ್ಕಲ್ ಹಾಸ್ಪಿಟ್ಲ್ ಆಚೆ ಕಡೆ ಪದ್ಮಶ್ರೀ ಹೋಟ್ಲ್ ಹತ್ರ ಇನ್ನೊಂದು ಕಾಲೇಜ್ ಮುಂಭಾಗ ಮತ್ತೆ ಫಿನಿಶಿಂಗ್ ಅಲ್ಲಿ ಮ್ಯೂಸಿಕ್ ಇರುತ್ತೆ ಅಲ್ಲಿ ಕನ್ನಡ ಹಾಡನ್ನ ಕರೋಕಿಯಲ್ಲಿ ಅಲ್ಲಿ ಆಡ್ತಾರೆ ಮತ್ತೆ ನೀರಿನ ವ್ಯವಸ್ಥೆ ಬಿಸ್ಕೆಟ್ ವ್ಯವಸ್ಥೆಯನ್ನು ಮಾಡಿದೀವಿ ಅಲ್ಲಲ್ಲಲ್ಲಿ ನಾವು ಟೇಬಲ್ ಹಾಕಿ ಉಚಿತವಾಗಿ ನೀರು ಕೊಡುವಂತ ಮಾಡಿದೀವಿ ಮತ್ತೆ ವೈದ್ಯರ ತಂಡ ಇರುತ್ತೆ ಒಂದು ಬಂದೋಬಸ್ತ್ ಇರುತ್ತೆ ಎಲ್ಲ ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ಮಾಡಿಕೊಂಡಿದೆ ಯಾವುದೇ ರೀತಿಯ ಲೋಪ ಆಗದಾಗೆ సార్వజనికరు బా సంతోషదీ భాగు తమ దైహిక శక్తి అన్న ఆరోగ్యవన్న ఈ ప్రదర్శన మాకు ఫిట్ీవ అన్నోదు మంగళవారం ఓడ్ బా ಆಹ್ವಾನವನ್ನ ನೀಡಿದೆ ಇವತ್ತು ಮನೆ ಮನೆಗೆ ಕಾಂಪ್ಲೇಟ್ ಹೋಗಿದೆ ಪತ್ರಿಕೆಗಳಲ್ಲಿ ಜಾಹೀರಾತು ಬಂದಿದೆ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನ ನಾವು ಮಾಡಿಕೊಂಡಿದ್ದೀವಿ ಈ ಐತಿಹಾಸಿಕ ಓಟದಲ್ಲಿ ಮಂಡ್ಯದ ಸಮಸ್ತ ನಾಗರಿಕರು ಭಾಗಿಯಾಗಬೇಕು ಇದನ್ನ ಯಶಸ್ವಿಗೊಳಿಸಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಈ ರೀತಿ ಆಯ್ತು ಅಂತ ಇತಿಹಾಸದ ದಾಖಲೆಗಳಲ್ಲಿ ನೀವು ಸಾಕ್ಷಿ ಆಗ್ಬೇಕು ಅಂತ ಕೇಳುವುದು ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಕೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ